ನನ್ನ ಹೆಸರು ಮೌಲಾಲಿ, ನಿಕಟಪೂರ್ವ ಅಧ್ಯಕ್ಷರು. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಒಂದು ನೀಡಿದ್ದೇವೆ. ಇವತ್ತು ನಮ್ಮ ಸಮಾಜದಲ್ಲಿ ಸುಮಾರು 100 ವರ್ಷ ಕೆಳಗಡೆ ಏನು ನಮ್ಮ ಯಜಮಾನರು ಕಟ್ಟಿದ್ರು ಅದು ಬಿಲ್ಡಿಂಗು, ಅದು ಅಸ್ತಿತ್ವದಲ್ಲಿತ್ತು. ಎಲ್ಲ ಬಿಲ್ಡಿಂಗ್ ಬೀಳ್ತಾ ಇತ್ತು ಎಲ್ಲ. ಅದನ್ನು ರಿಮಾಡಲ್ ಮಾಡಿ ಎಲ್ಲ ಕೆಡವಿ 140 ಯೂನಿಟ್ ಬಿಲ್ಡಿಂಗ್ ಒಂದು ನಾವಲ್ಲಿ ಸ್ಥಿರವಾಗಿ ಕಟ್ಸಿದ್ವಿ ಇವತ್ತು 5-5 ಅಂತಸ್ತು 2 ಬಿಲ್ಡಿಂಗು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು 1 ಕೋಟಿ ಅನುದಾನ ಕೊಟ್ಟಿದ್ದರು. ಆದ ನಂತರ ಬೊಮ್ಮಾಯಿಯವರು 1 ಕೋಟಿ 50 ಲಕ್ಷ ಅವರು ಅನುದಾನ ಕೊಟ್ಟಿದ್ದರು. ಅದರಲ್ಲಿ 2 ಕೋಟಿ 12.5 ಲಕ್ಷ ನಮಗೆ ರಿಲೀಸ್ ಆಗಿದೆ. ಇನ್ನು 37.5 ಕೋಟಿ ಬರೋದಿದೆ. ಅದ್ರ ಜೊತೆಗೆ ನಾವು ಸಂಗ್ರಹ ಮಾಡಿ ಒಂದು 95 ಲಕ್ಷ ಪ್ಲಸ್ GST ದೇವಸ್ಥಾನ ಕಟ್ಟಿಸಿದ್ವಿ 1 ಕೋಟಿ ರೂಪಾಯಿದು. ದೇವಸ್ಥಾನ ಕೂಡ ಎಲ್ಲ ರೆಡಿಯಾಗಿದೆ. ಪ್ರತಿಷ್ಠಾಪನೆ ಮಾಡಬೇಕು. ಮೂರ್ತಿಗಳು ಎಲ್ಲ ಬಂದಿದ್ದಾವ. ಇಷ್ಟಾಗೆ ಪ್ರತಿಷ್ಠಾಪನೆ ಮಾಡೋದೊಂದು ಡೇಟ್ ಇತ್ತು. ಅಷ್ಟಾಗೆ ಅಡ್ಮಿನಿಸ್ಟ್ರೇಟರ್ ಆಗಿ ಒಂದು ವರ್ಷ ಸುಮ್ಮನೆ ಕಾಲ ತಳ್ಳಿಬಿಟ್ರು. ಮುಂದೆ ನಾವು ಸದಸ್ಯತ್ವ ಬಂದು 101 ರೂಪಾಯಿ ನಾವು ತೊಗೊಂಡಿರೋದು. ರಾಜ್ಯದಲ್ಲಿ ನಾವು 6,893 ಮಂದಿ ಸದಸ್ಯರನ್ನ ನಾವು ಅಧ್ಯಕ್ಷರಾದ ಮೇಲೆ 2000 ಚುನಾವಣೆ ಆದ ನಂತರ ನಾವು ಅಧ್ಯಕ್ಷರಾದ ಮೇಲೆ 6,893 ಲೈಫ್ ಮೆಂಬರ್ ಸದಸ್ಯತ್ವ ಒಂದು ಮಾಡಿಕೊಂಡಿದ್ದೀವಿ. ಅದು 6,90,000 ಚಿಲ್ಲರೆ ಆಗ್ತೈತೆ ಅಮೌಂಟು. ಅದು ನಮ್ಮ ಮೇಲೆ ಗೂಬೆ ಕೂಡಿಸ್ಲಿಕ್ಕೆ 1 ಕೋಟಿ 61 ಲಕ್ಷ 7 ದಿವಸದಾಗೆ ಕಟ್ಟಬೇಕಂತೇಳಿ ನಮಗೊಂದು ಲೆಟ್ರ್ ಕೊಟ್ಟಿದ್ದರು. ಅದ್ರ ಮೂಲಕ ಅವರಿಗೆ ತಲುಪಿಸಿದ್ವಿ ನಾವು 101 ರೂಪಾಯಿ ಸದಸ್ಯತ್ವ ತೊಗೊಂಡಿರೋದು ಅಂತಂದೆಲ್ಲ ಲೆಟ್ರೆಲ್ಲ ಕೊಟ್ಟಿವಿ. DR ಕೊಟ್ಟಿವಿ, ಅಡ್ಮಿನಿಸ್ಟ್ರೇಟರ್ ಕೊಟ್ಟಿದ್ದೀವಿ, ಸೆಕ್ರೆಟರಿಯೇಟ್ನ ಕೂಡ ಕೊಟ್ಟಿದ್ದೀವಿ. 101 ರೂಪಾಯಿನೇ ಸದಸ್ಯತ್ವ. ಅವ್ರು ಯಾವ ಬೇಸ್ ಮೇಲೆ ಕೊಟ್ಟವ್ರೇನೋ 1 ಕೋಟಿ 61 ಲಕ್ಷ ಕಟ್ಟಬೇಕಂದ್ರೆ ಅದು ಪೂರ್ತಿ ಒಂದು ಗ್ಯಾಮ್ಲಿಂಗ್ ಮಾಡಿದಂಗೆ ಮಾಡಿ ನಮ್ಮ ಮೇಲೆ ಗೂಬೆ ಕುಂದಿರ್ಸಾರ. ಅದ್ರ ಸಹ ರಿಪ್ಲೈ ಕೊಟ್ಟಿದ್ದೀವಿ ಅವರಿಗೆ.
ಸರ್, ಗ್ಯಾಮ್ಲಿಂಗ್ ಅಂತಾರೆ ಯಾರು ಸರ್?
ಮತ್ತು
ಏನಾದ್ರು ಹೆಸರು ಹೇಳಿ ಸರ್ ಅವರು.
ಬೇಡ, ಹೆಸರು ಬೇಡ, ಅದು ಮುಂದೆ ಭಗವಂತ ನೋಡ್ಕೊಂತಾನಷ್ಟೇ. ಹೆಸರು ತೊಗೊಂಡು ನಾವು ಅವ್ರು ಮಾಡಿ ಅಂತ ನಾವು ಮಾಡೋಕ್ಕೆ ಬರೋದಿಲ್ಲ. ಒಂದು ಒಳ್ಳೆ ಕೆಲಸ ಆಗಿದೆ. ಇವತ್ತು 45 ಮಂದಿ ವಿದ್ಯಾರ್ಥಿಗಳು ಅಲ್ಲಿ ಹಾಸ್ಟೆಲ್ನಲ್ಲಿದ್ದಾರೆ. 125 ಮಂದಿಗೆ ಅವಕಾಶ ಇದೆ. ತಿಂಗಳ 3,80,000 ರೂಪಾಯಿ ಬಾಡಿಗೆ ಬರ್ತೈತೆ ಇವತ್ತಿನ ದಿವಸ. ಇಷ್ಟೆಲ್ಲ ಬ್ಯಾಂಕ್ ಬ್ಯಾಲೆನ್ಸ್ 30 ಲಕ್ಷ ರೂಪಾಯಿ ಇದೆ ಬ್ಯಾಲೆನ್ಸ್ ಕೂಡ. ಇದು ಅವ್ಯವಹಾರ ಏನು ಒಂದು ಸಿಂಗಲ್ NP ಕೂಡ ನಡೆದಿಲ್ಲ, ಯಾರು ಮಾಡಿಲ್ಲ.
ಇವತ್ತು
ಸುಮ್ಮನೆ
ಚುನಾವಣೆ ಸಲುವಾಗಿ
CMಗೆ ಮನವಿ ಕೊಟ್ಟಿದ್ದೀರಲ್ಲ ಸರ್, ಅದು ಏನಾದ್ರು CM ಏನು ಹೇಳಿದ್ರು ಸರ್ ಅದು?
CM ಕೊಟ್ಟು ಬಂದು ಅದು ಘೋಷಣೆ ಮಾಡ್ಯಾರ, ಜುಲೈ 6ನೇ ತಾರೀಕು ಎಲೆಕ್ಷನ್ ಮಾಡ್ಬೇಕಂತೇಳಿ ಅನೌನ್ಸ್ ಮಾಡಿದ್ದಾರೆ.
ಎಲೆಕ್ಷನ್ ಅನೌನ್ಸ್ಮೆಂಟ್ ಆಗಿದೆ.
ಜುಲೈ 6ನೇ ತಾರೀಕು ಎಲೆಕ್ಷನ್ ಆಗ್ತೈತೆ. ಚುನಾವಣೆಯಲ್ಲಿ ಯಾರಿಗೆ ದೇವರು ಶಕ್ತಿ ಕೊಟ್ಟಿದ್ರೆ ಅವ್ರು ಗೆದ್ದು ಬರ್ತಾರೆ, ಒಳ್ಳೆ ಮನಸ್ಥಿತಿ ಇದ್ದವರು
ಓಕೆ ಸರ್, ನಿಮ್ಮ ಹೆಸರು?
ತಡಿ ತಡಿ ತಡಿ, ಹೇಳಿ.
ಹೆಸರು?
ಇವರು ಚುನಾವಣೆಗೆ ಇವರೇ ಗೆದ್ದು ಬಿಡ್ತಾರಂತ
ಅಂತ. ನಮ್ಮ ಟೀಮೇ 20 ಮಂದಿ ಟೀಮು ಇವರು ಈ ಒಳ್ಳೆ ಕೆಲಸ ಆಗಿರೋದಕ್ಕೆ ಮತ್ತೆ ಇವರೇ ಗೆಲ್ತಾರೆ ಅಂತ ಅವ್ರಿಗೊಂದು ಮನೋಭಾವನೆ.
ಅಪಪ್ರಚಾರ.
ಯಾರು ಫೈಟ್ ಮಾಡಿದ್ರೆ ಅವ್ರು ಗೆಲ್ತಾರೆ, ಅದು ಬೇರೆ. ಇದು ಸುಮ್ಮನೆ ಸಮಾಜನ ಹಾಳು ಮಾಡ್ತಾರೆ ಇದು ಈ ದೃಷ್ಟಿಯಿಂದ. ಇವಾಗ ಗೊತ್ತಿಲ್ದವ್ರು ಎಲ್ಲೇ ಇರ್ತಾರೆ, 3 ಕೋಟಿ ತಿಂದಾರ, 2 ಕೋಟಿ ತಿಂದಾರ ಅಂತೇಳಿ ಕೆಟ್ಟ ಅಪಪ್ರಚಾರ ಮಾಡಿ ಕೆಡಿಸ್ಬೇಕಂತ, ಇವ್ರ ಹೆಸರು ಬಂದ್ಬಿಡ್ತದಲ್ಲ ಅಂತೇಳಿ ಅವರಿಗೆ ಒಂದು ಇದು.
ಅಲ್ಲ, ಏನಾದ್ರು ಒಂದು ಹೆಸರು ಹೇಳಿದ್ರೆ ಚೆನ್ನಾಗಿ.
ಇವಾಗ 100 ವರ್ಷದಿಂದ ಆಗಿದ ಕೆಲಸ ಈ 3-4 ವರ್ಷದ ನಾವು ಕೆಲಸ ಮಾಡೀವಿ.
ಇಷ್ಟು ಅದ್ಭುತವಾದ ಕೆಲಸ ಯಾರೂ ಮಾಡಿಲ್ಲ. ಇಷ್ಟು ಅಧ್ಯಕ್ಷರು ಚೇಂಜ್ ಆದರೂ ಕೂಡ ಯಾರು ಮಾಡಿಲ್ಲ. ಇವತ್ತಿನ ದಿವಸ ದೊಡ್ಡ ಕೆಲಸ ಆಗಿದೆ, ಅವ್ರಿಗೆ ನೋಡಲಿಕ್ಕೆ ಸಹನ ಇಲ್ಲ. ಅದ್ರ ಸಲುವಾಗಿ ಹಿಂಗೆ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 1 ಎಕರೆ ಜಮೀನು ಕೊಟ್ಟಿದ್ದಾರೆ. ಅದಕ್ಕೆ ಅಲ್ಲಿ ಒಂದು ಲೇಡೀಸ್ ಹಾಸ್ಟೆಲ್ಲು, ಒಂದು ಎಜುಕೇಷನ್ ಏನೋ ಮಾಡ್ಬೇಕಂತೇಳಿ ಒಂದು ಗುರಿ ಇಟ್ಕೊಂಡಿವಿ.
ಕಾಲೇಜು.
ಅದು ಮುಂದಿನ ದಿನಗಳಲ್ಲಿ ಅದು ಕೂಡ ಮೊನ್ನೆ ಒಂದ್ಸಲ ಭೇಟಿಯಾಗಿ ಮಾತಾಡಿದ್ವಿ ಮುಖ್ಯಮಂತ್ರಿಗಳಿಗೆ, ಜಿ ಶಂಕರ್ ಥ್ರೂ. ಅದು ಕೂಡ ಕೆಲಸ ಆಗ್ತೈತೆ. ಜೈ.
ಕೆಲಸ ಮಾಡ್ತಾ ಇದೆ. 1929ನೇ ಇಸ್ವಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಗಂಗಾಮತಸ್ಥರ ಸಂಘ ಸ್ಥಾಪನೆ ಆಯಿತು. ಅಂದಿನಿಂದ ಇಂದಿನವರೆಗೆ ಅಂದರೆ ಆಲ್ಮೋಸ್ಟ್ 96 ವರ್ಷ ಸುದೀರ್ಘವಾದ ಇತಿಹಾಸ ಇರುವಂಥ ಈ ಸಂಘದಲ್ಲಿ ಯಾವುದೇ ಅಸ್ತಿತ್ವ ಇಲ್ಲದಂಥ ಒಂದು ಶಿಥಿಲಗೊಂಡ ಕಟ್ಟಡ ಮಾತ್ರ ಇತ್ತು. ನಮ್ಮ ಏನು ಕಾರ್ಯಕಾರಿ ಮಂಡಳಿ ಗೆದ್ದ ನಂತರ ಪ್ರಸ್ತುತ ನಮ್ಮ ಜನಾಂಗದ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಸುಸಜ್ಜಿತವಾದ ಹಾಸ್ಟೆಲ್ ಕಟ್ಟಡವನ್ನು ನಮ್ಮ ಕಾರ್ಯಕಾರಿ ಮಂಡಳಿಯವರು ಮಾಡಿದ್ದಾರೆ. ನಂತರ ಒಂದು ಸುಸಜ್ಜಿತವಾದಂಥ ಕಮರ್ಷಿಯಲ್ ಬಿಲ್ಡಿಂಗ್ ಮಾಡಿ ಅದರಲ್ಲಿ 3,80,000 ಬಾಡಿಗೆ ಬರೋ ಹಾಗೆ ಮಾಡಿದ್ದಾರೆ. ಮತ್ತು ಏನಿದೆ ನಮ್ಮ ರಸ್ತೆ, ಅದು ನಗರ್ತಪೇಟೆ ನಮ್ಮ ತಾಯಿ ಗಂಗಾ ಪರಮೇಶ್ವರಿ ದೇವಸ್ಥಾನ ಶಕ್ತಿಪೀಠವಾಗಿತ್ತು ಅಂದಿನಿಂದನೂ. ಆ ದೇವಸ್ಥಾನ ಕೆಡವಿ ಅಲ್ಲಿ ಯಾವುದೇ ದೇವರ ವಿಗ್ರಹ ಮತ್ತು ಕಟ್ಟಡಗಳು ಕೂಡ ಇಲ್ಲದಾಗೆ ಮಾಡಿದರು. ನಮ್ಮ ಏನು ಕಾರ್ಯಕಾರಿ ಮಂಡಳಿ ಬಂತು, ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರೆಲ್ಲ ಶ್ರಮದ ಫಲವಾಗಿ ಒಂದು ಭವ್ಯವಾದ ದೇವಸ್ಥಾನ ನಿರ್ಮಾಣಗೊಂಡಿದ್ದು ಅದರ ಇನಾಗ್ರೇಷನ್ಗೋಸ್ಕರ ಕಾಯ್ತಾ ಇದೆ. ಸೊ ಏನು ನಮ್ಮ ಸಮುದಾಯದ ಅಭಿವೃದ್ಧಿಗೆ ಏನೆಲ್ಲ ಬೇಕು ಅದೆಲ್ಲವನ್ನೂ ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದಾರೆ. ಎಲ್ಲಿ ಕೂಡ ನಮ್ಮ ಸಮುದಾಯ ಇರುವಿಕೆನೇ ಇಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯದಲ್ಲಿ ಆ ಸಮುದಾಯ ಬಲಿಷ್ಠ ಸಮುದಾಯ ಅನ್ನೋದನ್ನ ತೋರ್ಕೊಟ್ಟಿದ್ದಾರೆ. ರಾಜಕಾರಣದಲ್ಲಿ ಏನೆಲ್ಲ ಮಾಡಬೇಕು ಮಾಡಿದ್ದಾರೆ. ಆ ರಾಜಕಾರಣದಿಂದ ಏನು ನಮಗೆ ಬೇಕಾದಂಥ ಒಂದು ಅನುದಾನಗಳನ್ನ ಪಡೆದು ಅದನ್ನು ಸಮರ್ಪಕವಾಗಿ ಖರ್ಚು ಮಾಡಿದ್ದಾರೆ. ಆದರೆ ಅಭಿವೃದ್ಧಿ ಕಾರ್ಯಗಳು ನಡೀತಿದ್ದಾಗ ಲೋಪದೋಷಗಳನ್ನ ಹುಡುಕಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂಥದ್ದು ಎಲ್ಲ ಕಡೆ ಇರುತ್ತೆ. ಇಲ್ಲೂ ಕೂಡ ಆ ರೀತಿ ನಮ್ಮ ಮೇಲೆ ಒಂದು ಲೋಪದೋಷಗಳು ಮತ್ತು ಆರೋಪಗಳನ್ನ ಮಾಡಿದ್ದಾರೆ. ಅದು ಪ್ರಕರಣ DR ಕೋರ್ಟಲ್ಲಿರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದು ಬೇಡ. ಅದಕ್ಕೆ ಏನು ಉತ್ತರಗಳನ್ನ ಕೊಡಬೇಕು, ದಾಖಲಾತಿಗಳನ್ನ ಕೊಡಬೇಕು, ಅದನ್ನೆಲ್ಲ ನಮ್ಮ ವಕೀಲರು ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ.
ಸರ್, ಆರೋಪ ಮಾಡಿದರೆ ಅವರ ಹೆಸರು ಏನಾದರೂ ತಾವು?
ಸರ್ ಸಾಕು ಸರ್.
ಇಲ್ಲ, ಬೇಡ, ಅದೆಲ್ಲ ಬೇಡ.
ನಮ್ಮೂರ್ಗಳೇ, ನಮ್ಮೂರೇ.
ಅವರು ನಮ್ಮವರೇ ಅಲ್ವೇ, ಅವರು ನಮ್ಮವರೇ. ಏನು ಒಂದು ಅಭಿವೃದ್ಧಿ ಕಾರ್ಯ ನಡಿಬೇಕಾದ್ರೆ ಆರೋಪ ಮಾಡುವಂಥದ್ದು ಎಲ್ಲ ಸಮುದಾಯದಲ್ಲೂ ಇದೆ, ನಮ್ಮ ಸಮುದಾಯದಲ್ಲಿ ಮಾತ್ರ ಇಲ್ಲ, ಎಲ್ಲ ಸಮುದಾಯದಲ್ಲೂ ಇದೆ.
ಆಮೇಲೆ ತಗೊಳಲ್ವ ಸರ್?
ಆ ರೀತಿ ಮಾಡಿದ್ದಾರೆ ಇವರುವೆ. ಅದಕ್ಕೆ ಉತ್ತರಗಳನ್ನ ಕೊಡಲಿಕ್ಕೆ ನಮ್ಮ ವಕೀಲರುಗಳಿಗೆ ಸಮರ್ಪಕವಾದ ದಾಖಲೆಗಳನ್ನ ಕೂಡ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ನಾವು ನ್ಯಾಯಾಲಯದ ಪ್ರಕರಣದ ಬಗ್ಗೆ ಮಾತಾಡೋದು ಔಚಿತ್ಯ ಅಲ್ಲ. ಆದರೆ ಈಗ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದು ಚುನಾವಣೆ ನಿಗದಿತ ಸಮಯದಲ್ಲಿ ಹೈಕೋರ್ಟ್ ನಿರ್ದೇಶನದಂತೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಸಿಂಡಿಕೇಟ್ನವರು ಏನಿದ್ದಾರೆ ಅವರೆಲ್ಲರೂ ಭಾಗವಹಿಸ್ತಾರೆ ಮತ್ತು ಚುನಾವಣೆಗೆ ಸ್ಪರ್ಧಿಸ್ತಾರೆ. ಅವ್ರಿಗೆಲ್ರಿಗೂ ನಾಡಿನಾದ್ಯಂತ ಸಪೋರ್ಟ್ ಮಾಡಿ ಗೆಲ್ಲಿಸಿ ಈಗ ಏನು ಅಭಿವೃದ್ಧಿ ಕಾರ್ಯಗಳು ನಡೆದಿದೆ ಅದು ಮುಂದಿನ.